ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಗ್ರಾಮಾಂತರ ಉಪ ವಿಭಾಗದ ಹರಿಹರ ನಗರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಅಂತರ್ ಜಿಲ್ಲೆಯ ದ್ವಿಚಕ್ರ ವಾಹನ ಕಳ್ಳತನ ಮಾಡಿದ್ದ ಆರೋಪಿತರ ಇಬ್ಬರು ಬಂಧನ. ಹೌದು ಪ್ರಿಯ ವೀಕ್ಷಕರೇ, ಸುಮಾರು 16,52,000 ಮೌಲ್ಯದ ವಿವಿಧ ಕಂಪನಿಗಳ 30 ದ್ವಿಚಕ್ರ ವಾಹನ ವಶ. ಹರಿಹರ ಪೊಲೀಸರಿಂದ ಯಶಸ್ವಿ ಕಾರ್ಯಾಚರಣೆ. ಹರಿಹರ ನಗರದ ಫರ್ಯಾದಿಗಳು ಪೊಲೀಸ್ ಠಾಣೆಗೆ ಪ್ರಕರಣಗಳನ್ನು ಹರೇಶ್ವರ ಲೇಔಟ್, ಇಂದಿರಾನಗರ್, ವಿದ್ಯಾನಗರ ಇಂತಹ ಹಲವು ದೂರಗಳನ್ನು ದಾಖಲಿಸಿದ್ದು, ಬೈಕ್ ಕಳ್ಳತನದಲ್ಲಿ ಆರೋಪಿತರ ಪತ್ತೆಗಾಗಿ ಕಾರ್ಯಾಚರಣೆಗೆ ಕೈಗೊಂಡ ಮತ್ತೆ ಕಾರ್ಯತಂಡ ಬಳ್ಳಾರಿ ಜಿಲ್ಲೆಯಿಂದ ಪ್ರತಾಪ್ ತಂದೆ ಲಂಚ್ ನಾಯಕ್ ಮತ್ತು ಬೋರಾಜ್ ತಂದೆ ಮಂಜುನಾಥ್ ಇವರಿಬ್ಬರು ಆರೋಪಿಗಳು ಬಳ್ಳಾರಿ ಜಿಲ್ಲೆಯಿಂದ ಕಳ್ಳತನ ಮಾಡಿದ ಮೋಟಾರ್ ಬೈಕ್ನಲ್ಲಿ ಬರುತ್ತಿದ್ದಾಗ ಅದನ್ನು ತಡೆದು ನಿಲ್ಲಿಸಿ ವಿಚಾರಣೆ ಮಾಡಿದಾಗ ಪ್ರಕರಣಗಳನ್ನು ಬೆಳಕಿಗೆ ಬಂದಿತು. ಅದು ಸುಮಾರು 16,52,000 ಮೊತ್ತದ ವಿವಿಧ ಕಂಪನಿಗಳ 30 ಬೈಕುಗಳನ್ನು ವಶಪಡಿಸಿರುತ್ತಾರೆ. ಈ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾದ ಶ್ರೀ BS Basavaraj, ಮಾನ್ಯ ಪೊಲೀಸ್ ಉಪಾಧೀಕ್ಷಕರು, ಗ್ರಾಮಾಂತರ ಉಪ ವಿಭಾಗ ಹಾಗೂ ಹರಿಹರ ನಗರ ಠಾಣೆ ಪೊಲೀಸ್ ನಿರೀಕ್ಷಕರಾದ ಶ್ರೀ RF Desai, PSI Shripati Ginni, ASI Mohammed Jabiulla, Nagaraj Sunagar, Dilip, KC Shantaraj, A Siddesh H, Manjunath Devaraj survey, Hanumanthappa Ranganath, Ravi, ಜಿಲ್ಲಾ ಪೊಲೀಸ್ ಕಚೇರಿಯ ರಾಮಚಂದ್ರನ್ ಜಾಧವ್, ಶಿವಕುಮಾರ್, ರಮೇಶ್, ಸಿದ್ಧಾರ್ಥ್ ರವುಗಳನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀಪತಿ ಉಮಾ ಪ್ರಶಾಂತ್ IPS ಅವರಿಂದ ಶ್ಲಾಘನೆ ನೀಡಿರುತ್ತಾರೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.